ಮತ್ತೊಬ್ಬರು ಕರೆ ಸಿದ್ಧವಾಗಿದೆ, ಮಾತಾಡ್ಸೋಣ. ಹಲೋ, ನಮಸ್ಕಾರ.
ನಮಸ್ತೆ.
ಹೇಳಿ ಸರ್, ನಿಮ್ಮ ಹೆಸರು?
ಹೊನ್ನೇಗೌಡರು.
ಹೊನ್ನೇಗೌಡ್ರೆ ಹೇಳಿ, ಯಾರು ಗೆಲ್ತಾರೆ?
ತೇಜಸ್ವಿ ಸೂರ್ಯ.
ತೇಜಸ್ವಿ ಸೂರ್ಯ ಅವರು ಯಾಕೆ?
ಕೇಂದ್ರ ಬಿಜೆಪಿ ಸರ್ಕಾರ ಬೇಕಾದಷ್ಟು ನಮ್ಮ ಕರ್ನಾಟಕನ ಹದ್ಬಸ್ತಲ್ಲಿಟ್ಟಿದೆ ಮೇಡಮ್ನವರೇ.
ಹ್ಮ್ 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 ಹ್ಮ್
ಗಡಿ ಕಾವಲು ಅಂತ ಹೇಳಿ ಸಾವಿರಾರು ಜನ ಸಾಯ್ತಾ ಇದ್ರು.
ಓಕೆ.
ಇವತ್ತು ಅದಕ್ಕೆ ಬೇಕಾದಂತೆ ಸ್ಥಾನಮಾನಗಳನ್ನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ದೇಶದಲ್ಲಿ ನಾನತ್ವದ ರೀತಿಗೆ ಸರ್ಕಾರನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾ
ಒಂದನೇ ಸ್ಥಾನದಲ್ಲಿ ಇವತ್ತು ಬಿಜೆಪಿ ಇದೆ.
ಹ್ಮ್ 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 ಹ್ಮ್
ಆದ್ರಿಂದ ಬಿಜೆಪಿ ಸರ್ಕಾರನೇ ಬೇಕು ಮೇಡಮ್ನವರೇ.
ಓಕೆ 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 ಸರ್, ಧನ್ಯವಾದ ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಒಬ್ರು ಕರೆ ಮಾಡಿದ್ದಾರೆ, ಮಾತನಾಡೋಣ. ಹಲೋ, ನಮಸ್ಕಾರ.
ನಮಸ್ಕಾರ ಮೇಡಮ್ ಅವರ.
ಹೇಳಿ ಸರ್, ನಿಮ್ಮ ಹೆಸರು?
ನಮ್ಮ ಚಾಮರಾಜನಗರದ ಬಸಪ್ಪ ಅಂತ ಮೇಡಮ್.
ಓಕೆ ಬಸಪ್ಪ ಅವರೇ, ಯಾರು ಗೆಲ್ತಾರೆ?
ಹಲೋ,
ಬಸಪ್ಪ ಅವರೇ, ಯಾರು ಗೆಲ್ತಾರೆ?
ತೇಜಸ್ವಿನಿ ಸೂರ್ಯ ಗೆಲ್ತಾರೆ ಮೇಡಮ್.
ತೇಜಸ್ವಿ ಸೂರ್ಯ ಅವರು.
ಹೌದು ಮೇಡಮ್ ಅವರ.
ಓಕೆ, ಯಾಕೆ ಸರ್, ಯಾವ ಕಾರಣಕ್ಕೆ?
ಒಳ್ಳೆ ಭವಿಷ್ಯ ಇದೆ ಮುಂದೆ ಮೋದಿ ಸರ್ಕಾರದಲ್ಲಿ, ಒಳ್ಳೆ ಮುಂದೆ ಒಳ್ಳೆ ಆಡಳಿತ ಕೊಡ್ತಾರೆ.
ಹ್ಮ್
ಹಾಗೆ ಬಿಜೆಪಿ ಸರ್ಕಾರ ಬಂದ್ರೆ ಕೇಂದ್ರದಲ್ಲಿ ಕೃಷಿ ಮಂತ್ರಿ ಕುಮಾರಸ್ವಾಮಿ ಅವರಾಗಿ, ಆರೋಗ್ಯ ಮನಸ್ಸು ಮಂಜುನಾಥ್ ಅವರಾಗಿ ಗೆದ್ರೆ ಸರ್ಕಾರ ಚೆನ್ನಾಗಿ ಒಳ್ಳೆ ಆಡಳಿತ ಬರ್ತದೆ.
ಹ್ಮ್ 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 ಹ್ಮ್
ಈ ಕಾಂಗ್ರೆಸ್ನವರು 70 ವರ್ಷದಿಂದ ಮಾಡಿದ ಕೇಂದ್ರ
ಅಲ್ಲ ಸರ್, ಕೇಂದ್ರದ ಮಂತ್ರಿಗಳೆಲ್ಲ ರಾಜ್ಯದಿಂದನೇ ಆಯ್ಕೆ ಆಗ್ಬಿಡ್ತಾರ ಸರ್ ಅಷ್ಟು ಈಸಿಯಾಗಿ?
ಆಗ್ಲೇ ಮೇಡಮ್ ಅವರೇ, ನಮ್ಮ ಆಸೆ ಏನಿದೆ, ಇದೇವ್ರ ಕಡೆ ಆಗ್ಲೇ ಅಂತ ನಮ್ಮೊಂದು ಅಭಿಪ್ರಾಯ ಅಷ್ಟೇ.
ಹಾಂ, JDS ಒಂದು ಇದು ಅನ್ಸುತ್ತೆ ನೀವು ಮುಂಚೆಯಿಂದಲೂ.
ಇಲ್ಲ, ನಾವು JDS ಇದ್ದಿದ್ದು, JDS ಇದ್ದು ಈಗ ಮಂಜುನಾಥ್ ಅವರು ಬಂದ್ಮೇಲೆ ಆಮೇಲೆ ಕೇಂದ್ರದಲ್ಲಿ ನಮ್ಮ ಪ್ರಧಾನಿ ಅವರು ಒಳ್ಳೆ ಕೆಲಸ ಕಾರ್ಯ ಮಾಡ್ತಾ ಇದಾರೆ ಮೇಡಮ್.
ಹಾಂ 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 ಹಾಂ
ಹಾಗಾಗಿ ಅವರು ಮುಂದೆ ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ ಮೇಡಮ್.
ಓಕೆ ಸರ್, ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕೆ.
ಆಯ್ತು, ಧನ್ಯವಾದಗಳು.
ಗಂಗಾಧರ್ ಮೂರ್ತಿ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ.
ಹೇಳಿ ಸರ್, ಯಾರು ಗೆಲ್ಬೇಕು ಈ ಬಾರಿ ನಿಮಗೆ?
ನನಗೆ ಮೋದಿಯವರು ಬರ್ಬೇಕು ಮೇಡಮ್.
ಓಕೆ ಓಕೆ
ಮೋದಿ 14 ವರ್ಷ 14 ದೇಶದಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ, ಇಡೀ ವಿಶ್ವದಲ್ಲೇ ಮಾಡಿಲ್ಲ ಅಷ್ಟೊಂದು ಕೆಲಸ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ವಿಶ್ವಕ್ಕೆ ಹೆಸರು ತೆಗೆದುಕೊಟ್ಟಿದ್ದಾರೆ.
ಹ್ಞೂ
ನಂಬರ್ 1 ಪ್ರಧಾನಮಂತ್ರಿ. ಮತ್ತೆ ನಮ್ಮ ತೇಜಸ್ವಿ ಸೂರ್ಯ ಅವರವರು ಎಷ್ಟು ಕೆಲಸ ಮಾಡ್ಕೊಟ್ಟಿದ್ದಾರೆ ನಮ್ಮ ಬೆಂಗಳೂರಲ್ಲಿ, ಬಹಳ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಅವರಿಗೆ ನಿಜವಾಗಲೂ ವೋಟ್ ಹಾಕ್ಲೇಬೇಕು ನಾವು.
ಹ್ಞೂ ಹ್ಞೂ
ಬಿಜೆಪಿಗೆ ವೋಟ್ ಹಾಕ್ಬೇಕು ನಾವು.
ಓಕೆ.
ಕಾಂಗ್ರೆಸ್ ದುರಾಡಳಿತ ಕಾಂಗ್ರೆಸ್ ಈ ನೋಡಿದ್ರಲ್ಲ, ಏನೇನು ಎಷ್ಟೆಷ್ಟು ಕಥೆಗಳಾಗ್ತವೆ, ಕೊಲೆಗಳಾಗ್ತವೆ, ಎಷ್ಟೆಷ್ಟು ಇದಾಗ್ತವೆ ಅನ್ನೋದು ಎಲ್ಲ ಆ ಮುತ್ತಿ ತೊಗಲಕ್ ಸರ್ಕಾರ ಆಗಿದೆ ನಮ್ಮ ಕರ್ನಾಟಕದಲ್ಲಿ.
ಹ್ಞೂ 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 ಓಕೆ ಸರ್, ಧನ್ಯವಾದ ಧನ್ಯವಾದ ಗಂಗಾಧರ್ ಮೂರ್ತಿ ಅವರೇ ಕರೆ ಮಾಡಿದ್ದಕ್ಕಾಗಿ.
ಅದರಿಂದ ಮೋದಿಯವರೇ ಬರ್ಬೇಕು ನಮ್ಗೆ. ಮೋದಿಯವರೇ ಗ್ಯಾರಂಟಿ ಬರ್ತಾರೆ.
Okay sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.